ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ guys. Today is boring vlog ಅಂತ ಹೇಳ್ಬೋದಾ? ಗೊತ್ತಿಲ್ಲ, ಏನಾಗುತ್ತೆ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಇರುತ್ತೆ ಅಂತ ಅನ್ಕೋತೀನಿ. ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡು, ಸುಮ್ಮನೆ ಹೋಗೋದು ಬರೋದು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಬನ್ನಿ ನೋಡಿ ಇವಾಗ ಏನಾಗುತ್ತೆ ಇವತ್ತು ಅಂತ. ನೀವು ನೋಡಲ್ಲ ಅಂತ ಗೊತ್ತು, ಬನ್ನಿ ಸುಮ್ಮನೆ ಹಂಗೆ ಹೇಳಿದೆ. ಬನ್ನಿ ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹಂಗೆ ಆಫೀಸ್ಗೆ ಹೋಗೋಣ ಬನ್ನಿ. ಎಲ್ಗುರು ಇವನು ಕಾಣಿಸ್ತಿಲ್ವಲ್ಲ? ಇಲ್ಲೇ ಇದ್ದೀನಿ. ಏನಾದರೂ ಕನ್ಫ್ಯೂಸ್ ಆಯಿತಾ? ಏನಪ್ಪ ಇವನು ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಇಲ್ಲೇ ಇದ್ದಾನೆ ಅಂದ್ಕೊಂಡ್ರೆ ಇವಾಗ ಮಧ್ಯಾಹ್ನ 2 ಗಂಟೆ ಊಟ ಮಾಡಿ ಬಂದ್ಬಿಟ್ಟಿದ್ದೀನಿ ಗೈಸ್. ಯಾರಿಲ್ಲ. ಡೈರೆಕ್ಟ್ ಇವಾಗ ಏನು ಮಾಡೋದಂದರೆ ರೀಲ್ಸ್ ಎಡಿಟ್ ಮಾಡ್ತೀನಿ. ಹೋಗ್ಬಿಡ್ತಾ? ಇಲ್ಲ ಇಲ್ಲ ಐತೆ. ರೀಲ್ಸ್ ಎಡಿಟ್ ಮಾಡಿ ಮತ್ತೆ ಅಲ್ಲಿಂದ ಡೈರೆಕ್ಟ್ ಹೋಗೋದು, ಅಷ್ಟೇ ಟೈಮ್ ಆಗಿಬಿಡುತ್ತೆ. ಇವತ್ತು ನಿಮಗೆ ಬೋರಿಂಗ್ ಬೋರಿಂಗ್ ಆಗಿರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೊಂದ್ಸಲ ಹೊರಗಡೆ ಗಿಡಗಳನ್ನ ನೋಡ್ಕೊಳ್ಳಿ. ಫೋಕಸ್ ಫೋಕಸ್ ನೋಡಿ, ಇದನ್ನಾದ್ರೂ ನೋಡಿ ಸ್ವಲ್ಪ ಖುಷಿ ಪಡಿ, ಓಕೆನಾ? ಸೊ ಬನ್ನಿ ಇವಾಗ ಏನು ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ. ಇದ್ರಲ್ಲಿ ಹೆಂಗೆ ಕಾಣಿಸ್ತೀನಿ ನೋಡೋಣ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಓ ಓ ಓ ನನ್ನ ಫೇಸ್ ಕಾಣಿಸ್ತಿಲ್ವಲ್ಲಪ್ಪ? ಹಾಂ ಕಾಣಿಸ್ತಿದೆ. ಸರಿ ನೋಡಿದೆ, ಒಂದು ನಿಮಿಷ ವೀಡಿಯೋ ಮಾಡೋ ಟ್ರಿಕ್ ಹಿಂಗೆ. ಸೊ ಬನ್ನಿ ಅಯ್ಯೋ ಬಿಸಾಕಿಬಿಟ್ನಾ, ಕೀಪ್ it safe. So ಬನ್ನಿ ಇವಾಗ ಡೈರೆಕ್ಟು ಯಾವಾಗ ಸಿಗ್ತೀನಿ ಅವಾಗ ನಿಮ್ಗೆ ಗೊತ್ತಾಗುತ್ತೆ. ಬ್ಯಾಂಗ್ಳೂರಲ್ಲಿ ತುಂಬ ದಿನ ಆದಮೇಲೆ ಮಳೆ ಬಂದಿದೆ. ಸೊ ಬನ್ನಿ ಮಳೆ ಏನಾದರೂ ನೋಡಿ, ಕಾಣಿಸ್ತಿದ್ಯಾ? ಸೊ ಮಳೆ ಹೊಡೀತಿದೆ ಬ್ಯಾಂಗ್ಳೂರಲ್ಲಿ ತುಂಬ ದಿನ ಆಯಿತು, ಅದಕ್ಕೆ ತೋರಿಸ್ದೆ ನಿಮಗೇನು ಮಳೆ ಏನು ಸ್ಪೆಷಲ ನಿಮಗೆ. ಬನ್ನಿ ಮತ್ತೆ ಸಿಗ್ತೀನಿ ಮತ್ತೆ. ಸೊ ಬನ್ನಿ ಗೈಸ್, ಇವಾಗ ಡೈರೆಕ್ಟ್ ಹೋಗೋಣ. ನನಗೂ ಗೊತ್ತಿಲ್ಲ, ಒಂದು Timelaps ಇಟ್ಟಿದೆ, ಅದು ಹೆಂಗಿದೆಯೋ ಫುಲ್ ವೈಟೇ ಕಾಣಿಸ್ತಾ ಇದೆ, ನೈಟ್ ಆಗ್ತಿರೋದೇ ಗೊತ್ತಾಗ್ತಿಲ್ಲ. ಎಡಿಟಿಂಗ್ ಮಾಡುವಾಗ ನೋಡಬೇಕು. ಸೊ ಬನ್ನಿ ಡೈರೆಕ್ಟ್ ಹೋಗೋಣ ಹೋಗೋಣ. ಸೊ ಇವಾಗಷ್ಟೇ ಬಂದೆ ಗೈಸ್, 11 ಗಂಟೆ 11:30 ಆಗಿರ್ಬೋದೇನೋ. ಊಟ ಮಾಡೋದು ಮಲ್ಕೊಳ್ಳೋದೆ. ಸೊ ಇವಾಗನೇ ಇಲ್ಲಿ ಏನು ಮಾಡ್ತೀನಿ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ. ಅಪ್ಪ.